ಗಂಗಣಪತಿ ನಮಃ. ಶ್ರೀ ಮಹಾಗಣಪತಿಗೆ ನಾವು ವಿವಿಧ ರೂಪದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ. ನಮ್ಮ ಜೀವಾತ್ಮನ ಹಾಗೂ ಭಗವಂತನ ಅಂತರಾತ್ಮ ಜೊತೆಗೆ ಮಿಲನವಾಗುವಂಥದ್ದು ಒಂದು ಯೋಗ. ಆದರೆ ಅಂತರ ದೃಷ್ಟಿಯಿಂದ, ಈ ಜೀವಾತ್ಮದ ದೃಷ್ಟಿಯಿಂದ ಭಗವಂತನ ಮಹಾಗಣಪತಿಯ ಅಂತರಾತ್ಮದ ದೃಷ್ಟಿಯ ಜೊತೆಗೆ ಪ್ರಾರ್ಥನೆ ಮಾಡೋದು ಬಹುತೇಕ ಒಂದು ವಿರಳ. ಅಂಥದ್ದನ್ನು ನಾವು ಕಾಣ್ತೇವೆ. ಮಹಾದನಗಿರಿಯ ಶಿವನಾಥ್ ಮಹಾಗಣಪತಿ ಮಂದಿರದಲ್ಲಿ ಸ್ಥಾಪನೆಯಾಗಿ ಮಹಾಗಣಪತಿ ಈಗಾಗಲೇ ತನ್ನ ಮನೆಗೆ ಹೋಗಿದ್ದಾನೆ. ಆದರೆ ಆತನ ಆ ಚಕ್ಷುಗಳು, ಆ ದೃಷ್ಟಿ ಆ ನಮ್ಮ ಹೃದಯ ಭಾವದಲ್ಲಿ, ಹೃದಯ ಅಂತರಾಳದಲ್ಲಿ ಚಿರಸ್ಥಾಯಿ ಉಳಿದಿದೆ. ಸೂಕ್ಷ್ಮವಾಗಿ ಗಮನಿಸಿ, ಖ್ಯಾತ ಕಲಾವಿದರಂತಹಾದಂಥ ಶ್ರೀ ನಾಗೇಶ್ ದಾಮೋದರ ಮಹಾಲೆ ಐವತ್ತು ವರ್ಷಗಳ ನಿರಂತರವಾದಂಥ ಕಲಾ ಸಾಧನೆಯಲ್ಲಿ ಇದ್ದಿರುವಂಥ ಆ ಮಹಾನ್ ವ್ಯಕ್ತಿ ಆ ಮಹಾಗಣಪತಿಯ ನೇತ್ರ ಕಮಲಗಳನ್ನು ತಮ್ಮ ಕಲಾಕುಂಚದಿಂದ ಅದನ್ನು ಚಿತ್ರಿಸಿರುವುದನ್ನು ನೋಡಿದರೆ ಅತ್ಯದ್ಭುತ. ಮಹಾಗಣಪತಿ ಜೊತೆಗೆ ನಮ್ಮ ಅಂತರದೃಷ್ಟಿ ಆ ಮಹಾಗಣಪತಿಯ ದೃಷ್ಟಿ ಜೊತೆಗೆ ಪ್ರಾರ್ಥನೆ ಮಾಡುವಂತೆ ನಮ್ಮ ನಮ್ಮನ್ನು ಸ್ಫೂರ್ಣೆ ಮಾಡುವಂಥ ಶಕ್ತಿ ಆ ಕಣ್ಣುಗಳಲ್ಲಿ ಕಾಣುತ್ತೇವೆ. ನಿಧಾನವಾಗಿ ಗಮನಿಸಿ, ಎಷ್ಟೊಂದು ಅದ್ಭುತವಾದ ಕಲಾಕುಂಚದ ಕಲೆ ಅದು. ಕಣ್ಣು ರೆಪ್ಪೆಗಳು ಜೀವಂತಿಕೆಯಂತಹ ಆ ರೆಪ್ಪೆಗಳು ನೈಜವಾದಂಥ ಕೇಶಗಳು ಅಂತ ಕಾಣ್ತಾ ಇದೆ. ಆ ಕಣ್ಣು ಗುಡ್ಡೆಗಳು ನೈಜವಾದಂಥ ಕಣ್ಣು ಗುಡ್ಡೆಗಳು ಅಂತ ಕಾಣ್ತಾ ಇದೆ. ಆ ಮಹಾಗಣಪತಿ ನಮ್ಮ ಜೊತೆಗೆ ಮಾತಾಡ್ತಾ ಇದ್ದಾನಂತೆ ಕಾಣಿಸ್ತಾ ಇದೆ. ದಾಸವಾಣಿಯಲ್ಲಿದೆ, ಸರಸ್ವತಿ ಮಾತೆ ನನ್ನ ಜಿವಿಯೊಳಗೆ ನೀನು ಸ್ಥಾಪನೆ ಮಾಡು, ನಿನ್ನ ಜಿವಿಯಲ್ಲಿ ನನ್ನ ನಾಲಿಗೆಯಲ್ಲಿ ಇರುವಂಥ. ಆದರೆ ಈ ಮಹಾಗಣಪತಿಯನ್ನು ನೋಡಿದ್ರೆ ಆ ಮಹಾಗಣಪತಿ ಚಿರಸ್ಥಾಯಿಯಾಗಿ ಆ ಕಣ್ಣುಗಳ ದೃಷ್ಟಿ, ಆ ನೇತ್ರ ಕಮಲ ನಮ್ಮ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ಇರತ್ತೆ ಅಂತ ಇದರಲ್ಲಿ ಅತಿಶಯೋಕ್ತಿ ಇಲ್ಲ. ಆ ಕಣ್ಣು ರೆಪ್ಪೆಗಳನ್ನು ಆ ಕಲಾವಿದರನ್ನು ಸಂಪರ್ಕಿಸಿದಾಗ ನಿರಂತರವಾದಂಥ ಆ ಕಣ್ಣು ದೃಷ್ಟಿಯನ್ನು, ಕಲಾಕುಂಚವನ್ನು ಬಿಂಬಿಸುವ ಕಲೆಗೆ ಸುಮಾರು ಐದು ಗಂಟೆಯಿಂದ ಆರು ಗಂಟೆ ತಗಲಿದೆ. ನಿಧಾನವಾಗಿ ಗಮನಿಸಿ, ಎಷ್ಟೊಂದು ಸಾವಿರಾರು ಭಕ್ತರ ಪ್ರಾರ್ಥನೆಗಳನ್ನು, ಭಾವನೆಗಳನ್ನು ಸ್ವೀಕರಿಸಿಕೊಂಡು ಇವತ್ತು ಮಹಾಗಣಪತಿ ತನ್ನ ಮನೆಗೆ ಹೋಗಿದ್ದಾನೆ. ಆದರೂ ಸಹ ಆ ಭಗವಂತ, ಆ ಮಹಾಗಣಪತಿ ತನ್ನ ಮನೆಗೆ ಹೋದರೂ ಸಹ ಮುಂದಿನ ವರ್ಷ ಗಣಪತಿ ಬರುವ ತನಕ ಆ ಮಹಾಗಣಪತಿ ನಮ್ಮ ಹೃದಯದಲ್ಲಿ ಚಿರಸ್ಥಾಯಿಯಾಗಿರ್ತಾನೆ. ಶ್ರೀ ನಾಗೇಶ್ ದಾಮೋದರ್ ಮಹಾಲೆ ಯವರ ಈ ಕಲಾ ವೈಭವ ಇಡೀ ಕರ್ನಾಟಕ ಅಲ್ಲ, ದೇಶಾದ್ಯಂತ ಆ ಕಣ್ಣುಗಳ ದೃಷ್ಟಿ ಇವತ್ತು ಮಾಧ್ಯಮಗಳ ಮೂಲಕ ಹರಿದಾಡ್ತಾ ಇದೆ. ಅವರಿಗೆ ಮಹಾಗಣಪತಿ ಆಯುಷ್ಯ ಆರೋಗ್ಯ ನೀಡಲಿ ಅಂತ ಶ್ರೀ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಗಂ ಗಣಪತಿ ನಮಃ.